ರಾಜಕೀಯವಾಗಿ ಪಾಠ ಕಲಿಬೇಕು ಅಂದ್ರೆ ಅನಿಲ್ ಹತ್ರ ಹೋಗ್ಬೇಕು. ಮನಸ್ಸಿಗೆ ಒಳ್ಳೆಯತನ ಹೆಂಗೆ ನಡ್ಕೋಬೇಕು ಅನ್ನೋದನ್ನ ಕಲಿಬೇಕಂದ್ರೆ ಅನಿಲನ ಹತ್ರ ಹೋಗ್ಬೇಕು. ಜನಗಳಿಗೆ ಏನು ಒಳ್ಳೆ ಕೆಲಸ ಮಾಡಬೇಕು ಅಂದ್ರೆ ಅನಿಲನ ಹತ್ರ ಹೋಗ್ಬೇಕು. 1963ಯಿಂದ ಹಿಡ್ಕೊಂಡು ಇವತ್ತರೆಗೂ ಯಾವ ಸರ್ಕಾರದಲ್ಲಿ ಯಾವ ಆದೇಶಗಳು ಯಾವತ್ತು ಯಾವತ್ತು ಏನೇನು ಆಗಿದಾವೆ ಅಂತ ಕೇಳಿದ್ರೆ ಸ್ಪಾಟಲ್ಲಿ ಹೇಳುವಂತ ಯಾರಾದ್ರೂ ಒಂದು ಬುದ್ಧಿವಂತರಿದ್ದಾರೆ ಅಂದ್ರೆ ಅದು ಅನಿಲ್ ಅನ್ನೋರು ಒಬ್ಬರೇ. ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಇವತ್ತು ನಮ್ಮ ಲಾ ಕಾಲೇಜಿಗೆ ಬರ್ತಾ ಇದ್ದೀವಿ. ಲಾ ಕಾಲೇಜಲ್ಲಿ ನಮ್ಮ ಲಾ ಕಾಲೇಜ್ ಸ್ಟೂಡೆಂಟ್ಸ್ ಜೊತೆ ನಾವು ಹೆಂಗೆ ಬದುಕಿದ್ವಿ, ಹೆಂಗೆ ಬದುಕಬೇಕು ಅಂತ ಒಂದು ಮನಸ್ಥಿತಿಗೆ ತಗೊಂಡ್ವಿ ಅನ್ನೋದ್ರ ಬಗ್ಗೆ ಹಂಚ್ಕೋಬೇಕು ಅಂತ ಅನ್ಕೊಂಡು ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮ, ಎಲ್ಲ ಬುದ್ಧಿವಂತ ವಿದ್ಯಾರ್ಥಿಗಳಿರುವಂಥ ಜಾಗ ಇದು. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ರೀಸೆಂಟಾಗಿ ನಮ್ಮ ಅನಿಲನ್ನ ಗೊತ್ತಿಲ್ಲ, ಯಾವುದೋ ಒಂದು ವಿಚಾರದಲ್ಲಿ ಅನಿಲನ್ನ ವಿಚಾರ ಯಾರೋ ಮಾತಾಡ್ತಾ ಇರ್ಬೇಕಂದ್ರೆ ನಾನು ಅವ್ರನ್ನ ಆಚೆ ಕಳಿಸ್ದೆ. ಏನೋ ಅವ್ರ ವಿಚಾರವಾಗಿ ಅವ್ರ ವಿರುದ್ಧವಾಗಿ ಮಾತಾಡಿದ್ರು ನನ್ನ ಹತ್ರ. ವಿರುದ್ಧವಾಗಿ ಮಾತಾಡಿದಾಗ ನಿನ್ನಂಥವರು 1000 ಜನ ಇರೋದು ಒಂದೇ, ಅನಿಲನ್ನ ಒಬ್ರು ಇರೋದು ಒಂದೇನೋ, ಫಸ್ಟ್ ಇಲ್ಲಿಂದ ಆಚೆ ಹೋಗು ನೀನು ಅಂದ್ಬಿಟ್ಟು ಆಚೆ ಕಳಿಸ್ಬಿಟ್ಟೆ. ಇನ್ನು ಇಲ್ಲಿ ನಿಂತ್ಕೊಂಡ್ರೆ ಮೇಲೆ ಎತ್ತು ಕೆಳಗಡೆ ಹಾಕ್ಬಿಡ್ತೀನಿ ಅಂತ ಹೇಳ್ದೆ ಅವ್ನಿಗೆ, ಆಚೆ ಕಳಿಸ್ಬಿಟ್ಟೆ.
Law college, law college,
ಹಂಗೆ ಒಂದೊಂದು ಮನುಷ್ಯನಿಗೆ ಒಂದೊಂದು ಇರುತ್ತೆ. ಇವತ್ತಿಂದ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಯಾರು ಬರಬೇಕಾಗಿತ್ತೋ ಅಂಥವರೇ ಬಂದಿದ್ದೀವಿ.
law college Rangamandira Bathing.
ಇವತ್ತು ನಮ್ಮ ಅನಿಲ್ ಅಣ್ಣವ್ರು ಬಂದಿದ್ದಾರೆ. ಅನಿಲ್ ಅಣ್ಣ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ರಾಜಕೀಯವಾಗಿ ಪಾಠ ಕಲಿಬೇಕು ಅಂದ್ರೆ ಅನಿಲ್ ಹತ್ರ ಹೋಗ್ಬೇಕು. ಮನಸ್ಸಿಗೆ ಒಳ್ಳೆಯತನ ಹೆಂಗೆ ನಡ್ಕೋಬೇಕು ಅನ್ನೋದನ್ನ ಕಲಿಬೇಕಂದ್ರೆ ಅನಿಲನ ಹತ್ರ ಹೋಗ್ಬೇಕು. ಜನಗಳಿಗೆ ಏನು ಒಳ್ಳೆ ಕೆಲಸ ಮಾಡಬೇಕು ಅಂದ್ರೆ ಅನಿಲನ ಹತ್ರ ಹೋಗ್ಬೇಕು. 1963ಯಿಂದ ಹಿಡ್ಕೊಂಡು ಇವತ್ತರೆಗೂ ಯಾವ ಸರ್ಕಾರದಲ್ಲಿ ಯಾವ ಆದೇಶಗಳು ಯಾವತ್ತು ಯಾವತ್ತು ಏನೇನು ಆಗಿದಾವೆ ಅಂತ ಕೇಳಿದ್ರೆ ಸ್ಪಾಟಲ್ಲಿ ಹೇಳುವಂತ ಯಾರಾದ್ರೂ ಒಂದು ಬುದ್ಧಿವಂತರಿದ್ದಾರೆ ಅಂದ್ರೆ ಅದು ಅನಿಲ್ ಅನ್ನೋರು ಒಬ್ಬರೇ. ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಒಂದೇ ಕಡೆ ಅಲ್ಲ, ಒಂದೇ ಇದರಲ್ಲ, ನೀನು ರೈತರ ಪರವಾಗಿ ಹೋಗ್ಲಿ, ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಆಗಲಿ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗಲಿ, ಹಾಸ್ಪಿಟಾಲಿಟಿ ಆಗಲಿ, ನೀವು ಯಾವುದೇ ಒಂದು ಇದರಲ್ಲಿ ಹೋದ್ರೂ ಎಲ್ಲಿ ಏನು ಮಾಡಬೇಕು, ಏನು ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಇವತ್ತು ನಮ್ಮ ಅನಿಲ್ ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸಿ ಬಂದಿರೋದಕ್ಕೆ. ಅದೇ ರೀತಿ ಇವತ್ತು ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರು ಇದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. KV Prakash ಅವರು ವಕೀಲರು ಹಾಗೂ ಅಧ್ಯಕ್ಷರು, ಹಿರಿಯರ ಅಧ್ಯಕ್ಷರು. ಸರ್, ನಿಮ್ಮಂಥವೆಲ್ಲ ಇರೋದ್ರಿಂದ ನಮಗೂ ಸ್ವಲ್ಪ ಬುದ್ಧಿ ಜ್ಞಾನ ತಿಳುವಳಿಕೆ ಅನ್ನೋದು ತಿಳ್ಕೊಳ್ತೀವಿ ಸರ್. ಇಲ್ಲ ವಕೀಲರು ಅಂದ್ರೆ ಅಷ್ಟೇ ಸರ್, ನಾನು ಅದನ್ನು ಹೇಳ್ತೀನಿ, ಯಾರ್ಯಾರು ವಕೀಲರಿದ್ದಾರೆ ನನ್ನ ಸ್ನೇಹಿತರು ಹೇಳ್ತೀನಿ, ನಿಮಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಆಮೇಲೆ ಜಾಕೀರ್ ಹುಸೇನ್, ಮೊದಲನೇದಾಗಿ ನಿಮಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಜಾಕೀರ್ ಹುಸೇನ್ ಸಾಹೇಬ್ರೆ, ನಿಮಗೆ ಮೊದಲನೇದಾಗಿ ಮೈನಾರಿಟೀಸ್ ಅಂದ್ರೆ ಮುಸ್ಲಿಮ್ಸ್ ಅಲ್ಲಿ ವಿದ್ಯಾವಂತರನ್ನ ಮಾಡೋದಕ್ಕೆ ನೀವೆಲ್ಲ ಪ್ರೋತ್ಸಾಹಿಸಬೇಕು. ಮೊನ್ನೆ ನಾನು ಹಿಂಗೆ ಯಾರೋ ಒಂದು ತಾಯಿ ಒಂದು ಮಗುನ ಸ್ಕೂಲ್ಗೆ ಸೇರಿಸಿದ್ರೆ 3 ಜನನ ಮಕ್ಕಳನ್ನ ಸ್ಕೂಲ್ಗೆ ಸೇರಿಸಿಲ್ಲ. ನಾನು BOಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಆ 3 ಹುಡುಗನ ಎತ್ಕೊಂಡ್ಬಂದು ಸ್ಕೂಲ್ಗೆ ಹಾಕ್ಸ್ದೆ, ಪೊಲೀಸರ ಕೈಲಿ ಎತ್ಕೊಂಡ್ಬಂದು ಸ್ಕೂಲ್ಗೆ ಹಾಕ್ಸಿದ್ದೀನಿ ಅವ್ರನ್ನ.
ವಿದ್ಯೆ ಅನ್ನೋದು ತುಂಬಾ ಮುಖ್ಯ. ಯಾವತ್ತು ವಿದ್ಯಾಭ್ಯಾಸ ನಮ್ಗಿರಲ್ವೋ ಕೆಟ್ಟ ದಾರಿಗಳಿಗೆ ಹೋಗೋದಕ್ಕೆ ಅವಕಾಶ ಸಿಗುತ್ತೆ ನಮಗೆ. ಆ ಕೆಟ್ಟ ದಾರಿಗಳಿಗೆ ಹೋಗಬಾರ್ದು ಅಂತ ಹೇಳಿದ್ರೆ ವಿದ್ಯಾಭ್ಯಾಸವನ್ನು ಮಾಡಿದಾಗ ಒಂದು ಕೆಲಸವಾಗಿ ಮಾಡಿಕೊಂಡು ಕೆಲಸಕ್ಕೆ ಹೋಗ್ತೀವಿ ನಾವು, ಒಂದು ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಾವು ಅಷ್ಟೇ. ಅದೇ ರೀತಿ ಜಾಕೀರ್ ಹುಸೇನ್ ಸಾಹೇಬ್ರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ನಮ್ಮ ಸುಬ್ರಹ್ಮಣ್ಯ ಸರ್ ಅವರು, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಆಮೇಲೆ ಚೌಡೇಗೌಡರು, ಚೌಡಮ್ಮನವರು, ನಮ್ಮ ಮುಖ್ಯವಾಗಿ ಈ ಕಾಲೇಜು ಇವತ್ತು ಈ ಬಿಲ್ಡಿಂಗ್ ಹಾಕ್ಬೇಕಂದ್ರೆ ನಮ್ಮ ಹಿಂದೆ ಬಿದ್ದು ನಮ್ಗೆ ಹೇಳಿ, ನಮಗೆ ಆಗಲೇಬೇಕು, ನನ್ನ ಮನೆಗಲ್ಲ, ನನಗಲ್ಲ, ಇದು ನನ್ನ ಆಸ್ತಿ ಅಲ್ಲ, ನಮ್ಮ ಸ್ಟೂಡೆಂಟ್ ಆಸ್ತಿ, ಈ ಜಿಲ್ಲೆಯ ಆಸ್ತಿ, ಈ ಜಿಲ್ಲೆಯ ಯುವ ಪೀಳಿಗೆಗೆ ಆಸ್ತಿ ಅಂತ ಒಂದು ಮಾಡ್ಬೇಕು ನಾವಿಲ್ಲಿ. ಅವ್ರು ಇರೋದಕ್ಕೆ ಒಂದು ಒಳ್ಳೆ ಬಿಲ್ಡಿಂಗ್ ಮಾಡಬೇಕು ಅಂತೇಳಿ ನಮ್ಮ ಅಂಬೇಡ್ಕರ್ ಸಾಹೇಬರು, ಪ್ರೊಫೆಸರ್ ಅಂಬೇಡ್ಕರ್ ಸಾಹೇಬರು ಅಷ್ಟೆಲ್ಲ ಮಾಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇಂಥವ್ರು ಇರಬೇಕು, ಇಂಥವರೆಲ್ಲ ಇರಬೇಕು. ಇಂಥವ್ರು ಇರೋದ್ರಿಂದ ನಮಗೆಲ್ಲ ಎಲ್ಲರಿಗೂ, ಮುಖ್ಯವಾಗಿ ಟೀಚರ್ಸ್ ಎಲ್ಲರೂ ಇದ್ದೀರಾ, ಪ್ರೊಫೆಸರ್ಸು, ಟೀಚರ್ಸ್ ಎಲ್ಲರೂ ಇದ್ದೀರಾ, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಲಾ ಕಾಲೇಜ್ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ನಮ್ಮ ಮೊದಲನೇ ಕಾಲೇಜು. ಇವತ್ತು ಇನ್ನು ಇದಕ್ಕೆ PGಗೆ ಎಲ್ಲ ಅಪ್ಲೈ ಮಾಡಿದರೆ ಅದನ್ನೆಲ್ಲ ಮಾಡಿಸ್ಕೊಳ್ಳುವಂಥ ಜವಾಬ್ದಾರಿನೂ ನಾವು ತಗೊಳ್ತೀವಿ, ಖಂಡಿತವಾಗ್ಲೂ ನಾವು ಮಾಡಿಸ್ಕೊಳ್ತೀವಿ, ಅದರಲ್ಲಿ ಡೌಟ್ ಏನಿಲ್ಲ. ಇದು ಎಂಥ ಜಾಗ ಅಂತ ಹೇಳಿದ್ರೆ, ಈ ಜಾಗ ದೇವಸ್ಥಾನಕ್ಕಿಂತ ಉತ್ತಮವಾದಂಥ ಒಂದು ಜಾಗ ಎಲ್ಲಾದರೂ ಇದೆ ಅಂದರೆ ಅದು ಈ ಜಾಗನೇ, ನಮ್ಮ ಲಾ ಕಾಲೇಜ್ ಜಾಗ. ಇನ್ನೂ ಒಂದು ಹೇಳ್ಬೇಕಂದ್ರೆ, ನಾವು ಜನಿಸುವಾಗ ನಮ್ಮ ತಾಯಿ ಹೊಟ್ಟೆನಲ್ಲಿ ನಾವು 9 ತಿಂಗಳ ಕಾಲ ಇರ್ತೀವಿ, ನಾವು 9 ತಿಂಗಳ ಕಾಲ ಇರ್ತೀವಿ. ಈಕ್ವಲ್ ಆಗಿ ತಾಯಿ ಹೊಟ್ಟೆನಲ್ಲಿರುವಂಥ ಜಾಗ ಯಾವುದು ಅಂತ ಹೇಳಿದ್ರೆ, ಈಕ್ವಲ್ ಆಗಿ ನಾವು ಈ ಲಾ ಕಾಲೇಜು ತಗೋಬೋದು. ಆ ತಾಯಿ ಹೊಟ್ಟೆನಲ್ಲಿರುವಂಥ ಜಾಗ ಇದು ನಮಗೆ ಅಷ್ಟು ಒಂದು ಒಳ್ಳೆಯ ಜಾಗ ಇದು. ಮುಖ್ಯವಾಗಿ ಇವತ್ತು ಯುವಕರೆಲ್ಲರೂ ನೀವೆಲ್ಲರೂ ಇದ್ದೀರಾ, ಇನ್ನ ಸ್ಟೂಡೆಂಟ್ ಜಾಸ್ತಿ ಆಗಬೇಕು. ನೀವೆಲ್ಲರೂ ಯುವಕರು ಏನು ಇವತ್ತು ಲಾ ಕಾಲೇಜ್ ಓದ್ತಾ ಇದ್ದೀರಾ, ನೀವೆಲ್ಲರೂ ನಿಮ್ಮ ಊರಲ್ಲಿ ಕಾನೂನಿನ ಬಗ್ಗೆ ಅರಿವನ್ನು ತರಿಸ್ಬೇಕು. ಊರಲ್ಲಿ ಜನಗಳಿಗೆ ನೀವು ಹೇಳ್ಬೇಕು, ನಾನು ಲಾ ಕಾಲೇಜಲ್ಲಿ ಹೋಗ್ತಾ ಇದ್ದೀನಿ, ನಮ್ಮ ಸಂವಿಧಾನ ಈ ರೀತಿಯಲ್ಲಿದೆ, ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದಲ್ಲೇ ನಾವು ಫಾಲೋ ಮಾಡ್ತಾ ಇದ್ದೀವಿ, ಆ ಫಾಲೋವನ್ನ ಹಿಂಗಿದೆ. ಆಮೇಲೆ ಹೆಚ್ಚು.